ನಮಸ್ಕಾರ ಗುರು ಎಲ್ಲರಿಗೂ. ಇವತ್ತೇನಪ್ಪ ಕೆಲಸ ಅಂದರೆ, ಮೊನ್ನೆ ಬುನಾದಿ ಕ್ಲೀನ್ ಮಾಡಿದ್ವಲ್ಲ, ಅದಕ್ಕೆ ಇನ್ನೊಂದು ಥರ ಕಲ್ಲು ಹಾಕ್ಬೇಕಂತ ನಮ್ಮ ಮೇಸ್ತ್ರಿ ಮಂಜಪ್ಪ ಅವ್ರು ಹೇಳಿದ್ರು. ಅದಕ್ಕೆ ಕಲ್ಲು ಹಾಕೋಣ ಅಂತ ಬಂದಿದ್ವಿ. ಫಸ್ಟಿಗೆ ರೈಟ್ ಸೈಡಿಗೆ ಇರೋದು ಒಂದು ಬುನಾದಿಗೆ ಕಲ್ಲು ಹಾಕಿ ಮಣ್ಣು ಮುಚ್ಚಿ ಇನ್ನೊಂದು ಬುನಾದಿ ಸ್ಟಾರ್ಟ್ ಮಾಡೋ ಅಷ್ಟೊತ್ತಿಗೆ ಜಾಗದಲ್ಲೇನೋ ಸ್ವಲ್ಪ ಅಳತೆ ಹೆಚ್ಚು ಕಮ್ಮಿ ಆಗಿದೆ ಅಂತ ಕೆಲಸ ಅರ್ಧಕ್ಕೆ ನಿಂತೋಯ್ತು. ಅದಕ್ಕೆ ಹೊಲದ ಕಡೆ ಆದ್ರೂ ಹೋಗೋಣ ಅಂತ ಹೊಲಕ್ಕೆ ಬಂದೆ. ಅಷ್ಟರಲ್ಲಿ ನಮ್ಮಪ್ಪ ಗಳದಲ್ಲಿ ದಿಂಡು ಹೊಡಿತಾ ಇತ್ತು. ನಮ್ಮ ತಮ್ಮರು ಆಲ್ರೆಡಿ ಬೆಂಡೆಕಾಯಿ ಬೀಜ ಊರ್ತಾ ಇದ್ರು. ಅಲ್ಲಿಂದ ನಾನು ಕೂಡ ಬೆಂಡೆಕಾಯಿ ಬೀಜ ಊರಕ್ಕೆ ಶುರು ಮಾಡಿದೆ. ಬೀಜ ಎಲ್ಲ ಊರದಾದ್ಮೇಲೆ ಚಲಿಕೆ ತಗೊಂಡು ಹೆಚ್ಚು ಕಮ್ಮಿ ಆಗಿರೋ ದಿಂಡುಗಳನ್ನೆಲ್ಲ ಲೆವೆಲ್ ಮಾಡ್ಕೊಂಡು, ನೀರೋಗಕ್ಕೆ ಕಲೆ ಬೇಕಲ್ವಾ, ಅದಕ್ಕೋಸ್ಕರ ಹುಲ್ಲೆಲ್ಲ ಕ್ಲೀನಾಗಿ ಕೆತ್ತಿ ಕ್ಲೀನ್ ಮಾಡ್ಕೆ ಅಂತ ಹೋದೆ. ಒಂದ್ ಅರ್ಧ ಕಲೆ ಕೆತ್ತತ್ತಿಗೆ ಮಧ್ಯಾಹ್ನ ಎರಡು ಗಂಟೆ ಆಗಿತ್ತು. ಒಂದ್ ತಪಾಲಿ ಅನ್ನ ಬಜ್ಜಿ ಸರ್ಯಾಗಿ ಸೆಳ್ಕೊಂಡು ಮತ್ತೆ ಕೆಲಸನ ಶುರು ಮಾಡಿದೆ. ಕೆಲಸ ಎಲ್ಲ ಮುಗಿಯತ್ತಿಗೆ ಐದು ಗಂಟೆ ಆಗಿತ್ತು. ದನಗಳಿಗೆ ಮೇವು ತಗೊಳ್ಳೋಣ ಅಂತ ಸುಲಂಗಿ ಮುರಿಯಕ್ಕಂತ ಹೋದೆ. ಒಂದುವರೆ ದಿಮ್ನೆ ಸುಲಂಗಿ ಮುರ್ಕೊಂಡು ಗಂಟು ಕಟ್ಕೊಂಡು ಬಂಡಿಗೆ ಹಾಕೊಂಡು ಮನೆ ಕಡೆಗೆ ಹೊರಟ್ವಿ. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಹಂಗೆ ಈ ವಿಡಿಯೋಗಳನ್ನೆಲ್ಲ ಯೂಟ್ಯೂಬಲ್ಲಿ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನ್ನ ಪ್ರೊಫೈಲ್ ಲಿಂಕ್ ಇದೆ, ಹೋಗಿ ಎಲ್ಲರೂ subscribe ಮಾಡಿ.